ಪರಶುರಾಂಪುರ ಗ್ರಾಮದಲ್ಲಿ ಬುಧವಾರ ವಿವಿಧೆಡೆ ಏಳು ಕೋಟಿಗೂ ಅಧಿಕ ವೆಚ್ಚದ ನಾನಾ ಕಾಮಗಾರಿಗೆ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ಟಿ.ರಘುಮೂರ್ತಿ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಗ್ರಾಮದ ಅಭಿವೃದ್ಧಿಗೆ ಎಲ್ಲರೂ ಒಟ್ಟಾಗಿ ಪಕ್ಷಭೇದ ಮರೆತು ಸಹಕರಿಸಬೇಕು. ಇನ್ನು ರಸ್ತೆ ಮಾರ್ಜಿನ್ನಲ್ಲಿ ಬರುವಂತಹ ಅಂಗಡಿಯವರು ಹಾಗೂ ವರ್ತಕರು ಸುಸಜ್ಜಿತ ರಸ್ತೆ ನಿರ್ಮಾಣಕ್ಕೆ ಸಹಕರಿಸಬೇಕು. ರಸ್ತೆ ಅಗಲೀಕರಣ ವಿಚಾರದಲ್ಲಿ ಎಲ್ಲರಿಗೂ ಒಂದೇ ನ್ಯಾಯ. ಈ ವಿಚಾರದಲ್ಲಿ ನಾನು ಯಾರ ಮುಲಾಜಿಗೂ ಒಳಗಾಗುವುದಿಲ್ಲ. ಇಲ್ಲಿ ನನಗೆ ಅಭಿವೃದ್ಧಿ ಮುಖ್ಯ. ಹಾಗೆ ತಾವುಗಳೇ ಸ್ವಯಂ ಪ್ರೇರಿತವಾಗಿ ರಸ್ತೆ ಮಾರ್ಜಿನ್ ಬಿಟ್ಟು ತೆರವುಗೊಳಿಸಿಕೊಂಡು ಗ್ರಾಮದ ಘನತೆ ಹೆಚ್ಚಿಸುವ ಮೂಲಕ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳ ಹಾಗೂ ಗುತ್ತಿಗೆದಾರರ ಜೊತೆ ಸಹಕರಿಸಬೇಕು ಎಂದು ಗ್ರಾಮಸ್ಥರಲ್ಲಿ ಮನವಿ ಮಾಡಿದರು. ಇದೇ ದಿನ ಒಟ್ಟು ಸುಮಾರು ಆರು ಕೋಟಿ ವೆಚ್ಚದ ರಸ್ತೆ ಅಗಲೀಕರಣ, ಸ್ಥಳೀಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಲೆ ಕರೆ ಕಲ್ಲಹಟ್ಟಿ ಗ್ರಾಮದ ಶ್ರೀ ಜುಂಜಪ್ಪ ದೇವಸ್ಥಾನ ಅಭಿವೃದ್ಧಿಗೆ ಐದು ಲಕ್ಷ, ಇಲ್ಲಿನ ಮಾರಮ್ಮ ದೇವಿ ದೇವಸ್ಥಾನ ಅಭಿವೃದ್ಧಿಗೆ ಐದು ಲಕ್ಷ ಹಾಗೂ ಜಿಲ್ಲಾ ಖನಿಜ ನಿಧಿ ಯೋಜನೆಯ ಅಡಿ ಸಿಸಿ ರಸ್ತೆ ಕಾಮಗಾರಿಗೆ ಹತ್ತು ಲಕ್ಷ ಹಾಗೂ ಇದೇ ಯೋಜನೆಯ ಅಡಿ ಇಲ್ಲಿನ ದೊಡ್ಡಗೊಲ್ಲರಹಟ್ಟಿ ಗ್ರಾಮದ ಗ್ರಾಮಕ್ಕೆ ಹತ್ತು ಲಕ್ಷ ರು ವೆಚ್ಚದ ಸಿಸಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಸಂಬಂಧಿಸಿದ ಅಧಿಕಾರಿಗೆ ಕಾಮಗಾರಿಗಳ ಗುಣಮಟ್ಟ ಕಾಪಾಡುವಂತೆ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂಆರ್ ರುದ್ರೇಶ್, ಜಿಲ್ಲಾ ಗ್ಯಾರಂಟಿ ಸಮಿತಿಯ ಸದಸ್ಯರಾದ ಚೆನ್ನಕೇಶವ, ತಾಲೂಕು ಪಂಚಾಯಿತಿ ಕೆಡಿಪಿ ಸದಸ್ಯ ಚೌಳೂರು ಬಸವರಾಜ್, ಚೌಳೂರು ದೇವರಾಜ್, ಪ್ರಕಾಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಶಿಧರ್, ನಗರಸಭಾ ಸದಸ್ಯ ರಮೇಶ್ ಗೌಡ, ಜಿಲ್ಲಾ ಪಂಚಾಯತ್ ಕೆಡಿಪಿ ಸದಸ್ಯ ರಂಗಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯ ಜಗಳೂರು ಸ್ವಾಮಿ, ನಾಗರಾಜ್, ನಾಗಭೂಷಣ್, ಪ್ರಕಾಶ್, ಶ್ರೀನಿವಾಸ್, ಬೆಸ್ಕಾಂ A E E Shivaprasad, P W E D A E Vijayakumar, Venkatesh, B E O Suresh, ಮುಖಂಡರಾದ ಬೊಮ್ಮಕ್ಕ, ಪ್ರಸನ್ನಕುಮಾರ, ಮಂಜುಳಮ್ಮ, ನಿಜಲಿಂಗಪ್ಪ, ಪ್ರಕಾಶ್, ರವಿಕುಮಾರ್, ವೀರೇಶ್, ವೀರಣ್ಣ, ಮಹಾಲಿಂಗಪ್ಪ, ಗುಜ್ಜರಪ್ಪ, ಜಯಕುಮಾರ್, ವಾಲ್ಮೀಕಿ, ಪಾಪಣ್ಣ, ಸಣ್ಣೀರಪ್ಪ, ಜಯವೀರಾಚಾರಿ ಮತ್ತಿತರರು ಹಾಜರಿದ್ದರು. ವರದಿ ಮಂಜುನಾಥ್, ಪರಶುರಾಮಪುರ.